ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಕರ್ನಾಟಕದ ಯೂಟ್ಯೂಬ್ ಚಾನೆಲ್ಗಳು ಏನಾಗಿದ್ದಾವೆ ಅನ್ನೋದ್ರ ಬಗ್ಗೆ ಕೇಳಿದಾಗ ತುಂಬ ಬೇಸರ ಆಗುತ್ತೆ. ಯಾರಿಗೂ ಒಂದು ಸ್ವಂತ ಬುದ್ಧಿ ಇಲ್ಲದೆ ಯಾರೋ ಮೇಲೆ ಆಪಾದನೆ ಮಾಡಿರುವಂಥ ವಿಡಿಯೋ ಒಂದು ಕಾಲ್ಪನಿಕ ಕಥೆಗಳನ್ನು ಕಟ್ಟಿ ಹೋರಾಟಗಾರರು ಏನು ಸೌಜನ್ಯ ಹೋರಾಟಗಾರರು ಮಾಡಿರುವಂಥ ಕಾಲ್ಪನಿಕ ಕಥೆಗಳಷ್ಟೇ. ಆ ಕಥೆಗಳು ನಿಜವಾಗಿದ್ದರೆ ಅದಕ್ಕೆ ನಾವು ಇದಿದ್ದೀವಿ, ಅದಕ್ಕೆ ಸಪೋರ್ಟ್ ಇದ್ದೀವಿ, ನಾವು ಸೌಜನ್ಯ ಹೋರಾಟಕ್ಕೆ ಹೋಗಿದ್ದೀವಿ. ನಾವು ಹೋರಾಟಕ್ಕೆ ಹೋಗಿ ಹೋರಾಟದಿಂದ ಹಿಂದೆ ಸರಿದವು, ಹೋರಾಟದ ಜೊತೆ ನಾವು ಭಾಗಿಯಾಗಿದ್ದೀವಿ. ಆನಂತರ ನಮ್ಗೆ ಇವ್ರ ಹಣೆ ಇವಾಗಲ್ಲ, ಮೊದಲು ಬೆಂಗಳೂರಲ್ಲಿ ಇರುವಾಗನೇ ಆ ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ದೀವಿ. ಮೊದಲು ಹೋರಾಟ ನಡೆಯುವಾಗನೇ ಇದಕ್ಕೆ ಎಷ್ಟೋ ಹೋರಾಟಗಳಿಗೆ ಎಷ್ಟೋ ಸಭೆಗಳಿಗೆ ಹೋಗಿದ್ದೀನಿ. ಆದರೆ ಆ ಸಭೆಗಳಲ್ಲಿ ನಮಗೆ ಗೊತ್ತಾಗಿರೋದು ಒಂದೇ ಸತ್ಯ ಏನು ಅಂದರೆ, ಇವ್ರು ಯಾರು ಸೌಜನ್ಯ ಒಂದೇ ಒಂದು ಇದನ್ನ ಸೌಜನ್ಯದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಎಲ್ಲವೂ ಹೌದು. ಆದರೆ ಅನಂತರ ಸೌಜನ್ಯಗೆ ನ್ಯಾಯ ಕೊಡಬೇಕಾದ್ರೆ ನಾವು ಏನು ಹೋರಾಟ ಮಾಡಬೇಕು ಅನ್ನೋ ಮೂಲ ವಿಷಯಗಳನ್ನು ಬಿಟ್ಟು ನಿರಂತರವಾಗಿ ಧರ್ಮಸ್ಥಳದ ಏನು ಹೆಗ್ಡೆಯವ್ರ ಕುಟುಂಬದವರೇ ಭಾಗಿಯಾಗಿದ್ದಾರೆ ಅನ್ನೋದು ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇದ್ದಾರೆ. ಇವತ್ತು ಏನು ಯೂಟ್ಯೂಬ್ ಅವರು ಎಲ್ಲ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಪತ್ರಕರ್ತರು ಅಂತೇಳಿ ಸ್ವಂತ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಒಂದು ಹ್ಯಾಂಗಲಲ್ಲಿ ಅಷ್ಟೇ ಮಾತಾಡ್ತಾ ಇದ್ದಾರೆ ಅಷ್ಟೇ. ಎರಡು ಕಡೆ ಜನರ ಮುಂದೆ ಹೇಗೆ ಇರಬೇಕು ಅಂದ್ರೆ ಯೂಟ್ಯೂಬ್ ಚಾನಲ್ಗಳಾಗ್ಲಿ ಟಿವಿ ಚಾನಲ್ಗಳಾಗ್ಲಿ ಎರಡು ಕಡೆಯ ವಾದಗಳನ್ನು ಜನರ ಮುಂದೆ ಇಡಬೇಕು. ಅದು ಬಿಟ್ಟು ಒಂದು ಕಡೆ ಮಾತ್ರ ನಿರಂತರವಾಗಿ ಅತಿ ಹೆಚ್ಚು ಸಪೋರ್ಟ್ ಯಾವ್ದಕ್ಕಿದೆಯೋ ಅದನ್ನ ಮಾಡ್ತಾ ಹೋಗೋದು ಆದ್ರೆ ಆಗೋದು ಇದು ಸಮಾಜಕ್ಕೆ ಮಾರಕ, ಮುಂದೆ ಹಿಂದೂ ಧರ್ಮಕ್ಕೂ ಮಾರಕ. ಇದು ಹೇಗೆ ಧರ್ಮಕ್ಕೆ ಮಾರಕ ಆಗುತ್ತೆ ಅನ್ನೋದು ಮುಂದೆ ನಮಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಇತಿಹಾಸಗಳನ್ನು ನಾವು ತುಂಬಾ ಮರ್ತು ಬಿಟ್ಟಿದ್ದೀವಿ. ಇವತ್ತು ಕಾಶ್ಮೀರದಲ್ಲಿ ಪಂಡಿತರಿಗಾಗಿರುವ ಅವಮಾನಗಳು ಮರ್ತು ಬಿಟ್ಟಿದ್ದೀವಿ, ಅವರಿಗಾಗಿರೋ ಎಲ್ಲಾಗಿರುವಂಥ ಎಷ್ಟೋ ಅತ್ಯಾಚಾರಗಳನ್ನ ಅನ್ಯಾಯಗಳನ್ನ ನಾವು ಇವತ್ತು ಮರ್ತು ಬಿಟ್ಟಿದ್ದೀವಿ. ಕಾರಣ ಯಾಕೆ ಅಂದ್ರೆ ಇದೇ ಮನಸ್ಥಿತಿ. ಎಲ್ಲೋ ಒಂದು ಸಮಸ್ಯೆಗಳನ್ನು ಹಿಡ್ಕೊಂಡು ಆ ಹೆಣ್ಣಿಗೆ ನ್ಯಾಯ ನಿಜವಾಗಿ ಇದು ಇರುವಂಥದ್ದು, ನಿಜವಾಗಿ ನ್ಯಾಯ ಕೊಡಿಸುವಂಥ ದಾರಿಗಳನ್ನೆಲ್ಲ ಮುಚ್ಚಾಯಿಕೊಂಡು ಬೇರೆ ರೀತಿಯಿಂದ ಹಿಂದೂ ಸಮಾಜಕ್ಕೆ ಅಥವಾ ಹಿಂದೂ ದೇವಸ್ಥಾನಗಳಿಗೆ ಕನೆಕ್ಷನ್ ಮಾಡಿ ಜನರನ್ನ ದಂಗೆ ಏರೋ ತರ ಮಾಡಿ ಜನರ ಮನಸ್ಥಿತಿಯಲ್ಲಿ ಕೆಟ್ಟ ಭಾವನೆಗಳನ್ನು ತರಿಸಿ ಜನರಲ್ಲಿ ಹೋಗದೆ ಇರೋ ತರ ಮಾಡಬೇಕು ಅನ್ನೋ ಎಷ್ಟೋ ಜನ ಇವತ್ತು ಏನು ಸಮೀರ್ MD ಒಂದು ವಿಡಿಯೋ ಮಾಡಿದ್ದು ಎಷ್ಟು ಜನ ನಾನು ದೇವಸ್ಥಾನಕ್ಕೆ ಹೋಗುದಿಲ್ಲ, ಅಲ್ಲಿ ಮಂಜುನಾಥ ಇಲ್ಲ, ಅಲ್ಲಿ ಹೆಗ್ಡೆಯವ್ರು ಹಾಗೆ ಹೀಗೆ ಹಾಗೆ ಹೀಗೆ ಅಂತ ಕಮೆಂಟ್ಮೆಂಟ್ ಮಾಡ್ತಾರೆ. ಇವ್ರು ಯಾರಿಗೂ ಇದಿರೋದಿಲ್ಲ, ಇವ್ರು ಯಾರಿಗೂ ಸತ್ಯ ಗೊತ್ತಿಲ್ಲ. ಸತ್ಯ ಗೊತ್ತಿರೋದು ಮಂಜುನಾಥನಿಗೊಬ್ಬರಿಗೆ. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ, ಪತ್ರಕರ್ತ ಜನರ ಪತ್ರಿಕೋದ್ಯಮ ಓದ್ಕೊಂಡು ಅದರಲ್ಲಿ ಕೆಲಸ ಮಾಡಿ ಟಿವಿಯಲ್ಲಿ ಕೆಲಸ ಮಾಡಿ ಇವತ್ತು ಮಾಡಿರುವಂಥ ಎಷ್ಟೋ ಮಹಿಳೆಯರು ಇದ್ದಾರೆ, ಪುರುಷರು ಇದ್ದಾರೆ, ಎಲ್ಲರೂ ಸೌಜನ್ಯ ಪರವಾಗಿ ಅಂತ ಹೇಳಿ ಏನು ಹೋರಾಟಗಾರರು ಹೇಳ್ತಾರೋ ಒಂದು ಧ್ವನಿ ಕಡೆ ಮಾತ್ರನೇ ಇದ್ದಾರೆ ಅವರು ಹೊರತು ಧರ್ಮಸ್ಥಳ ಮಾಡಿದೆ, ಅವ್ರ ಕೈವಾಡ ಇದೆ, ಅವ್ರು ಮಾಡಿದ್ದಾರೆ ಅನ್ನೋದು ಬಿದ್ದ ಹೊರತು ಈ ತನಿಖೆ ಆಗಿರೋದು, CBI ತನಿಖೆ ಆಗಿರೋದು, ಕೋರ್ಟಲ್ಲಿ ಆರ್ಡರ್ ಬಂದಿರೋದು, ಇವು ಯಾವುದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದ್ರ ಬಗ್ಗೆ ಯಾರು ಮಾತಾಡ್ತಾರೋ ಅವರೆಲ್ಲರೂ ಇವ್ರಿಗೆ ವಿರೋಧಗಳು, ಅವರೆಲ್ಲರೂ ಇವ್ರಿಗೆ ಕೆಟ್ಟವ್ರು. ಈ ತರ ಭಾವನೆಗಳು ಬಂದಿರೋದ್ರಿಂದನೇ ಇವತ್ತು ಈ ಸಮಾಜದಲ್ಲಿ ಮುಂದೊಂದಿನ ಇದು ದೊಡ್ಡ ಇದಕ್ಕೆ ಹೋಗುತ್ತೆ. ಹಿಂದೂ ಪರ ಹೋರಾಟಗಾರರು ಅಂದ್ಕೊಂಡವರು, ಹಿಂದೂ ಪರ ಇದಿಟ್ಕೊಂಡವರು ಪ್ರತಿ ಒಬ್ರು ಇದ್ದಾರಲ್ಲ, ಇದರಲ್ಲಿ ದಾರಿ ತಪ್ಪಿದ್ದಾರೆ. ಅವ್ರಿಗೆ ಇದು ಕಾಮನ್ ಸೆನ್ಸೇ ಅರ್ಥ ಆಗ್ತಾ ಇಲ್ಲ. ಇವರೆಲ್ಲರೂ ಸಹ ಪ್ರಶಾಂತವಾಗಿ ಈ ರೋಷವೇಷದಿಂದ ಮಾತಾಡ್ತಾರೆ. ಯಾರಾದರೂ ಸೌಜನ್ಯ ಧರ್ಮಸ್ಥಳದ ಪರವಾಗಿ ಮಾತಾಡಿದ್ರೆ ಅವ್ರ ಬಗ್ಗೆ ಎಲ್ಲರಿಗೂ ನೀವೆಲ್ಲ ಅತ್ಯಾಚಾರಿಗಳು ಅತ್ಯಾಚಾರಿಗಳು ಅಂತ ಹೇಳ್ತಾರೆ. ನಾವು ಸೌಜನ್ಯಗೆ ನ್ಯಾಯ ಕೊಡಬೇಡಿ ಅಂತ ಯಾರೂ ಹೇಳಲಿಲ್ಲ, ಯಾರೊಬ್ರು ಹೇಳಲಿಲ್ಲ. ಇವತ್ತು ಪ್ರತಿಯೊಬ್ರು ಹೇಳ್ತಾ ಇರೋದು ಧರ್ಮಸ್ಥಳ veerendra hegde ಅವ್ರು ಹೇಳಿದ್ರು, ನಿಮ್ಮ ಆ ಹೋರಾಟಕ್ಕೆ ನಾನು ಏನೂ ಇದು ಮಾಡ್ತಾ ಇಲ್ಲ, ನಮ್ಮ ಧರ್ಮಸ್ಥಳದ ವಿಷಯದಲ್ಲಿ ಅಪಪ್ರಚಾರ ಮಾಡಬೇಡಿ ಅಂತ ಅಷ್ಟೇ ಸ್ಟೇ ತಂದಿರೋದು, ಬೇರೆ ವಿಷಯಕ್ಕೆ ಸ್ಟೇ ತಂದಿರೋದಲ್ಲ ಅಂತೇಳಿ ಅವರು ಸಾರಿ ಸಾರಿ ಹೇಳ್ತಾ ಇದ್ದಾರೆ, ಕೋರ್ಟು ಹೇಳ್ತಾ ಇದೆ. ಆ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡಬೇಡಿ, ಸೌಜನ್ಯ ಪರ ಹೋರಾಟ ಮಾಡಿ, ಧರ್ಮಸ್ಥಳದ ಹೆಸರು ಹೇಳ್ದೇನೆ ಹೋರಾಟ ಮಾಡಿ, ಅವ್ರು ಯಾರೋ ಇದ್ದಾರೆ ಇವ್ರು ಯಾರೋ, ಅದನ್ನ ನಿಜವಾಗಿ ಹೋರಾಟ ಹೇಗೆ ಮಾಡಬೇಕು? ಈ ಹೋರಾಟ ಹೇಗಾಗಿರ್ಬೇಕಿತ್ತು? ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕಿತ್ತು, ವಿಶೇಷ ಕಾನೂನುಗಳನ್ನ ಕಾಯ್ದೆ ಮಾಡ್ಲಿಕ್ಕೆ ಸಾಧ್ಯ ಇತ್ತು ಸರ್ಕಾರಕ್ಕೆ. ಇವತ್ತು ವಿಶೇಷ ಕಾಯ್ದೆಗಳನ್ನ ಮಾಡಿ ಅದಕ್ಕೆ ವಿಶೇಷ ತನಿಖೆ ಶುರು ಮಾಡಿ, ಇದರಿಂದ ಯಾರಿದ್ದಾರೆ, ಇದರ ಮೂಲ ಏನು, ಎಲ್ಲ ಆರೋಪಿಗಳನ್ನ, ಯಾರು ಆರೋಪಿಗಳು, ಯಾರಿದು, ಏನೇನು ನಡೆದಿತ್ತು, ಕೊಲೆ ಆಗಿದ್ದಾರೆ ಅಂತ ಹೇಳ್ತಾರೆ, ಆ ಕೊಲೆಗಳು ಏನಾಯ್ತು, ಅದರ ಸತ್ಯ ಏನು, ಪ್ರತಿಯೊಂದು ತನಿಖೆ ಮಾಡಿ ನಿಜವಾಗಿ ನ್ಯಾಯ ಕೊಡ್ಸೋಕ್ ಸಾಧ್ಯ ಯಾರಿಗಿದ್ದಿತ್ತು ಅಂದ್ರೆ ಸರ್ಕಾರಕ್ಕಿದೆ. ಅದನ್ನ ಕೇಸನ್ನ ರೀಓಪನ್ ಮಾಡೋ ಶಕ್ತಿಯೂ ಸರ್ಕಾರಕ್ಕಿದೆ, CBIಗಿತ್ತು, ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ಗಿತ್ತು, ಅವರೆಲ್ಲರೂ ಮಾಡಬೇಕಾಗಿತ್ತು. ಯಾಕೆ ಅಂದ್ರೆ ಈ ಹೋರಾಟಗಾರರು ಅವ್ರನ್ನ ಯಾರು ಕೇಳುವುದಿಲ್ಲ, ಇವ್ರು ಕೇಳೋದೆಲ್ಲ ಧರ್ಮಸ್ಥಳದ ವಿರುದ್ಧ, ಧರ್ಮಸ್ಥಳದ ವಿರುದ್ಧ ಜನರನ್ನ ದಂಗೆ ಏರಿಸ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕಂತಾನೆ ಯಾರು ಹೇಳ್ತಾ ಇಲ್ಲ. ಒಂದ್ ಕಡೆ ನನಗೆ ಧ್ಯಾನ ಮಾಡೋದು, ನಾನು ಧ್ಯಾನದಲ್ಲಿ ಇದಾಗಿರೋದ್ರಿಂದ ಧ್ಯಾನ ಮಾಡಿದಾಗ ನನಗೆ ಸೌಜನ್ಯ ನೋವು ಕೇಳಿಸ್ತಾ ಇದೆ. ಸತ್ಯ ಅನ್ಯಾಯ ಯಾರು ಮಾಡಿದ್ರು, ಯಾಕಾಗಿ ಮಾಡಿದ್ರು, ಈ ಕೇಸನ್ನ ಹೇಗೆ ದಾರಿ ತಪ್ಪಿಸಿದ್ರು, ಅದನ್ನ ಆ ತಾಯಿಗೆ ಮಾತ್ರ ಗೊತ್ತು, ಆ ಮಂಜುನಾಥಂಗ ಅಣ್ಣಪ್ಪ ಸ್ವಾಮಿ ಮಾತ್ರ ಗೊತ್ತು. ಖಂಡಿತ ಇದರಲ್ಲಿ ನಾವು ಏನೇ ಹೇಳ್ಬೋದು, ನಾವು ಇದೇನೇ ಹೇಳ್ಬೋದು, ಯಾವ ಕೋರ್ಟ್ ನಾಯಿ ಪ್ರತಿ ಕ್ಷಣ ಹೇಳ್ತಾ ಇರೋದು ಇದೇ ಮಾತು. ನಾವು ಯಾರು ಬೇಕಾದ್ರೂ ಮೋಸ ಮಾಡಿರ್ಬೋದು, ಯಾರಿಗೆ ಬೇಕಾದ್ರೂ ಅನ್ಯಾಯ ಮಾಡ್ಬೋದು, ಅಣ್ಣಪ್ಪ ಮಂಜುನಾಥನಿಗೆ ಅನ್ಯಾಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ಎಲ್ಲದನ್ನೂ ನೋಡ್ತಾ ಇದ್ದಾನೆ. ಏನು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾರು ನಿಜವಾಗೂ ಧರ್ಮಸ್ಥಳದಲ್ಲೇ ಇದ್ದಾರೆ ಅವರು, ಆ ಸೌಜನ್ಯಗೆ ಅನ್ಯಾಯ ಮಾಡಿದವರು ಎಲ್ಲದೂ ಅದು ಅವನಿಗೆ ಗೊತ್ತಿದೆ. ಅವನು ಸದ್ಯದಲ್ಲೇ ಸತ್ಯವಾದ ನ್ಯಾಯ ಕೊಡ್ತಾನೆ. ಅಲ್ಲಿವರೆಗೆ ನಾವು ದಯವಿಟ್ಟು ನಮ್ಮ ಶ್ರದ್ಧಾ ಕೇಂದ್ರ, ನಮ್ಮ ಇದರ ದೇವಸ್ಥಾನಗಳು, ಅಲ್ಲಿ ಯಾರೋ ಕೆಟ್ಟವ್ರು ಇರ್ತಾರೆ, ಇಲ್ಲ ಅಂತಿಲ್ಲ. ಶ್ರದ್ಧಾ ಕೇಂದ್ರದಲ್ಲಿ ಎಲ್ಲರೂ ಸರಿ ಇರುವುದಿಲ್ಲ, ಅವ್ರು ಸ್ವಾರ್ಥಕ್ಕಾಗಿ ಬದುಕೊಂತವ್ರು ಎಷ್ಟೋ ಜನ ಇರ್ತಾರೆ, ಇರುವುದಿಲ್ಲ ಅಂತಲ್ಲ. ಎಲ್ಲಾ ದೇವಸ್ಥಾನದಲ್ಲೂ ನಾವು ನೋಡ್ತೀವಿ, ಅಲ್ಲಿ ಒಬ್ರಲ್ಲ ಒಬ್ರು ಇದ್ದೇ ಇರ್ತಾರೆ. ಆದ್ರೆ ಅಲ್ಲಿ ಇಬ್ಬರಿದ್ರೆ 10 ಜನ ಒಳ್ಳೆಯವರಾಗಿರ್ತಾರೆ, ದೇವ್ರ ಸೇವೆಗಾಗಿ ನಿಂತಿರ್ತಾರೆ. ಅದನ್ನ ಯಾಕೆ ನಾವು ಮರೆಯೋದಿಲ್ಲ? ಅವ್ರು ಹಿಂದೂ ಧರ್ಮದ ನಿಜವಾಗೂ ಆಚರಣೆಗಳನ್ನ ಮಾಡ್ಬೇಕಂತ ನಿಂತ್ಕೊಂಡಿರ್ತಾರೆ. ಅವ್ರು ಸರ್ಕಾರಿ ದೇವಸ್ಥಾನಗಳಾಗಿ ಆಚೆ ಅವ್ರ ವ್ಯವಸ್ಥೆಗಳು ಏನೇ ಆಗಿರಲಿ, ಆದ್ರೆ ಅವ್ರ ನಿಜವಾದ ಉದ್ದೇಶ ಏನು? ಹಿಂದೂ ಧರ್ಮ, ಆ ದೇವಿ ಇದ್ದಾಳೆ, ಅವ್ರು ಸೇವೆ ಮಾಡ್ತಾ ಇದ್ದೀನಿ ಅಂತ ಎಷ್ಟೋ ಜನ ಕೆಲಸ ಮಾಡ್ತಾರೆ. ಅಲ್ಲಿ ಕಡಿಮೆ ಸಂಬಳ ಇದ್ರೂ ಕೆಲಸ ಮಾಡ್ತಾ ಇರ್ತಾರೆ. ಕಾರಣ ಏನು? ಆ ದೇವಿಗಾಗಿ, ಆ ದೇವರಿಗಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ನಾವು ಆ ನಂಬಿಕೆಯನ್ನು ಕಳ್ಕೊಳ್ಳೋದು ಬೇಡ. ತಾಳ್ಮೆಯಿಂದ ಇರೋಣ, ಅಣ್ಣಪ್ಪ ಮಂಜುನಾಥನ ನಂಬೋಣ, ಅವನು ನ್ಯಾಯ ಕೊಡಿಸ್ತಾನೆ ಅನ್ನೋ ನಂಬಿಕೆ ನಮಗಿದ್ರೆ ಖಂಡಿತ ಅವಳಿಗೆ ನ್ಯಾಯ ಸಿಕ್ಕತ್ತೆ. ಸೌಜನ್ಯದ ಕೇಸ್ ಏನು ಇವತ್ತಿಷ್ಟು ದೊಡ್ಡದಾಗಿ ಹೋಗಿದೆ, ಇದಕ್ಕೆ ಸಪೋರ್ಟ್ ಮಾಡಿದವ್ರು ಕೆಲವರಿಗೆ ಮುಖಭಂಗ ಖಂಡಿತ ಆಗುತ್ತೆ. ಹೇಗಾಗತ್ತೆ, ಯಾವ ರೀತಿ ಆಗುತ್ತೆ ಅನ್ನೋದು ಖಂಡಿತ ನಿಮ್ಗೆ ಈ ಕಾಲ ಉತ್ತರ ಕೊಡುತ್ತೆ. ಯಾಕೆಂದ್ರೆ ಇದನ್ನ ನಿರಂತರವಾಗಿ ಈ ಕೇಸ್ ಏನು ಅನ್ನೋದು ನಿಜವಾಗಿ ನಾವು ನೋಡ್ಬೇಕಂದ್ರೆ ನಮ್ಮ ಆತ್ಮಸಾಕ್ಷಿಯಾಗಿ ಇದು ಮಾಡ್ಬೇಕಿತ್ತು. ಎರಡು ಕಡೆಯ ವಾದಗಳನ್ನ ನಾವು ನೋಡ್ಬೇಕಿತ್ತು, ಅದೆಲ್ಲವೂ ಬಿಟ್ಟಿದ್ದೀವಿ. ಯಾರೋ ಒಬ್ಬ ವಿಡಿಯೋ ಮಾಡ್ದ ಅಂತ ಮತ್ತೆ ಈ ಕೇಸನ್ನು ಹಿಡ್ಕೊಂಡಿದ್ದೀವಿ. ಆ ವಿಡಿಯೋನ ತುಂಬಾ ಅಟ್ರಾಕ್ಟ್ ಆಗಿ ಮಾಡಿದ್ದಾನೆ ಅಂತ ಹೇಳಿದ್ರು, ಅವನ ಮೇಲೆ ಕೇಸ್ ಹಾಕಿದ್ದು ಸರ್ಕಾರ. ಅದನ್ನೆಲ್ಲವೂ ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದ ಪರವಾಗಿ ಅವನ ಧರ್ಮಸ್ಥಳದ ಸಂಸ್ಥೆಗಳ ಇದು ಹಾಕಿದ್ರಿಂದ ಕೇಸ್ ಹಾಕಿದ್ದಾರೆ ಅವನ ಮೇಲೆ, ಅವನಿಗೆ ಅದರಿಂದ ಇದು ಮಾಡಿದ್ದಾರೆ. ಅದು ಹೇಳುವುದಿಲ್ಲ. ಯಾರ ವಿಜಯವು ನಮ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲದೆ ಅವ್ರ ಹೆಸರು ಹೇಳುವ ಅಧಿಕಾರ ಯಾರಿಗೂ ಇಲ್ಲ. ಯಾರ ಪರವಾಗಿಯೂ ನಾವು ಅಪಪ್ರಚಾರ ಮಾಡುವಂತ ಅಧಿಕಾರ ಈ ಸರ್ಕಾರ, ಈ ಕಾನೂನಲ್ಲಿ ಇಲ್ಲ. ನಮ್ಮಲ್ಲಿ ಸಾಕ್ಷಿಗಳು ಇರ್ಬೇಕಾಗತ್ತೆ. ಅವೆಲ್ಲವೂ ಇಲ್ಲದೆ ನಾವು ಎಲ್ಲರ ಪರವಾಗಿ ಅಪಪ್ರಚಾರ ಮಾಡ್ತಾ ಇರೋದು. ಅವರು ಧರ್ಮಸ್ಥಳ ಏನ್ ಕೊಡ್ಬೇಕು ಸಾಕ್ಷಿಗಳನ್ನೆಲ್ಲ ಕೊಟ್ಟಿದ್ರು, ಆ ಪರವಾಗಿ ಯಾರೂ ಮಾತಾಡ್ತಾ ಇಲ್ಲ. ಎಲ್ಲವೂ ಅವರೇ ಮಾಡಿದ್ದಾರೆ, ಅವ್ರ ಕೈವಾಡನೆ ಇದೆ ಅಂತ ಹೇಳಿ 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 ಜನರ ಮನಸ್ಸನ್ನೇ ಕೆಡಿಸ್ತಾ ಇದ್ದಾರೆ. ಆದ್ರೆ ನಾವು ಕೆಡಬಾರ್ದು ಅನ್ನೋದೇ ನನ್ನ ಈ ವಿಡಿಯೋ ಉದ್ದೇಶ. ಸೌಜನ್ಯಗೆ ನ್ಯಾಯ ಸಿಕ್ಕಲೇಬೇಕು, ಸಿಕ್ಕೇ ಸಿಕ್ಕತ್ತೆ, ಅಣ್ಣಪ್ಪ ಮಂಜುನಾಥ ಕೊಡ್ತಾನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ ಸ್ನೇಹಿತರೆ.